ಮತ್ತು ನಾವು ಖರ್ಚು ಮಾಡಬೇಕಾದ್ರೆ ಈ ಸದನದ ಒಪ್ಪಿಗೆ ಇರಲೇ ಮಾಡಲೇಬೇಕಾಗ್ತದೆ. ಅದರಿಂದ ಈ 3,352.57 ಕೋಟಿ ರೂಪಾಯಿಗಳನ್ನು ಈ ಪೂರಕ ಅಂದಾಜುಗಳ ಮೂಲಕ ಸದನದ ಮುಂದೆ ಇಡ್ತಾ ಇದ್ದೇನೆ. ಮಾನ್ಯ ಸದಸ್ಯರುಗಳು ಸದನ ಇದಕ್ಕೆ ಒಪ್ಪಿಗೆ ಕೊಡಬೇಕು ಅಂತೇಳಿ ಮಾನ್ಯ ಸದಸ್ಯರಲ್ಲಿ ಮನವಿಯನ್ನು ಮಾಡ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಪೂರಕ ಅಂದಾಜು ಮೊದಲನೇ ಕಂತದ ಬಗ್ಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದು ನ್ಯಾಚುರಲ್ ಆಗಿ ರೆಗ್ಯುಲರ್ ಆಗಿ ಎಲ್ಲ ಸರ್ಕಾರಗಳು ಕೂಡ ಮಾಡಿದೆ, ಅಡಿಷ್ನಲ್ ಆಗಿ ಮಾಡುವಂಥದ್ದು. ಇಲ್ಲಿ ನಮ್ಮ ರಾಜ್ಯದ ಒಂದು ಆಗುಹೋಗುಗಳ ಬಗ್ಗೆನೇ ಕೂಡ ಹೆಚ್ಚು ಒತ್ತು ಕೊಡುವಂಥದ್ದಕ್ಕೆ ಈ ಬಡ್ಜೆಟನ್ನು ಮನ್ನಣೆ ಮಾಡೋದು. ನನಗೆ ಆಶ್ಚರ್ಯ ಆಗಿರುವಂಥದ್ದು, ನಿಮ್ಮ ಈ ಪೂರಕ ಅಂದಾಜು ಏನಿದೆ ಇದರಲ್ಲಿ ಬಾಬ್ತು ಐಟಮ್ ನಂಬರ್ 11ನಲ್ಲಿ ವಯನಾಡು ಜಿಲ್ಲೆಯ ಮೆಪ್ಪಾಡಿ ಉಂಟಾದ ಭೂಕುಸಿತದಿಂದ ಹಾನಿಗೊಳಗಾದ 100 ಕುಟುಂಬಗಳಿಗೆ ಪುನರ್ವಸತಿ ಕಲ್ಪಿಸಲು 10 ಕೋಟಿ ಅಂದರೆ 1,000 ಲಕ್ಷಗಳು ಸೇರಿದಂತೆ ಒಟ್ಟಾರೆ 1,056.64 ಲಕ್ಷಗಳನ್ನು NDRF ಅಡಿಯಲ್ಲಿ ರಾಜ್ಯದ ಹೆಚ್ಚುವರಿ ಪಾಲಾಗಿ ಒದಗಿಸಲಾಗ್ತಾರೆ. ಅದರಿಂದ ಅಭಿಯಾಚನೆಯಲ್ಲಿ ಸೇರಿಸಿದೆ ಅಂತ ಹೇಳ್ತೀರ. ಸೊ 100 ಮನೆಗೆ ಇವರು ಒಂದೊಂದು ಮನೆಗೆ 10-10 ಲಕ್ಷ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಮಳೆ ಬಂದು ಹಾನಿಗೊಳಗಾದಂಥ ನಮ್ಮ ಕರ್ನಾಟಕದ ಕನ್ನಡಿಗರಿಗೆ ನೀವೆಷ್ಟು ಕೊಡ್ತೀರಾ? 95,000 ಕೊಡ್ತಾ ಇದ್ದೀರಾ. ಈಗ 95,000. ಪಕ್ಕದ ಮನೆಯವ್ರಿಗೆ ಎಷ್ಟು ಕೊಡ್ತಾ ಇದ್ದೀರಾ? 10 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀರಾ. ಅವಶ್ಯಕತೆ ಇತ್ತಾ? ನಿಮ್ಮ NDRF ನಿಯಮಗಳೇನು ಹೇಳುತ್ತೆ? ನನಗೆ ಗೊತ್ತಿರೋ ಪ್ರಕಾರ NDRF ನಿಯಮಗಳೇನು ಹೇಳುತ್ತೆ, ಇದರಲ್ಲಿ consider to be disaster within the local context in the state ಅಂತ ಇದೆ. ಸ್ಟೇಟ್ ಒಳಗಡೆನೆ ನೀವು ಇದನ್ನು ಯೂಸ್ ಮಾಡಬೇಕು ಅನ್ನೋದಿದೆ. ಅಲ್ಲಿ ಡಿಸಾಸ್ಟರ್ ಆಗಿ ಯಾವಾಗೋ ಆಗೋಗಿದೆ. ಏನೋ ಆ ಸಂದರ್ಭದಲ್ಲಾಗಿದ್ರೆ ಆದ ತಕ್ಷಣ ಏನೋ ಮೆಡಿಕಲ್ ಫೆಸಿಲಿಟಿ ಕೊಡುವಂಥದ್ದು, ಏನೋ ಬಟ್ಟೆ ಕೊಡುವಂಥದ್ದು, ಇದನ್ನು ನಾವು ನೋಡಿದಿರಿ. ಇಲ್ಲಿ ನಮ್ಮ ರಾಜ್ಯದಲ್ಲೇ ಇನ್ನೂ ನಾವು ಭಾಳಷ್ಟು ಜನಕ್ಕೆ ಇನ್ನೂ ಮನೆ ಕಟ್ಕೊಡೋಕೆ ಆಗ್ತಾಯಿಲ್ಲ. ನಾವು 95,000 ಕೊಡೋದು, ಕೇರಳದವ್ರಿಗೆ ಅವ್ರಿಗೆ ನೀವು 10-10 ಲಕ್ಷ ಕೊಡೋದು. ಇದು ನಮ್ಮವ್ರಿಗೆ ಮನೆ ಮಗನಿಗೆ ಸುಣ್ಣ, ಅವ್ರಿಗೆ ಬೆಣ್ಣೆ ಹಚ್ಚೋದು ಯಾಕೆ ನನ್ನ ಪ್ರಶ್ನೆ. ಇದು ಒಳ್ಳೆ ಪದ್ಧತಿ ಅಲ್ಲ. ಇದನ್ನು ಏನೋ ಸಂದರ್ಭ ಆಗ್ತದೆ, ಮೆಡಿಸನ್ ಕಳಿಸ್ಬೇಕು, ಈ ಥರದ್ದೆಲ್ಲ ಮಾಡಿದು. ಅದು ವಯನಾಡ್ಗೆ ಯಾಕೆ? ವಯನಾಡೆ ಕೇರಳದಲ್ಲಿ ವಯನಾಡು ಒಂದೇನ ಉಳಿದಿರೋದು, ಬೇರೆ ಯಾವುದು ಇಲ್ವಾ? ವಯನಾಡು ಬಿಟ್ಟರೆ ಬೇರೆ ಯಾವುದು ಇಲ್ವಾ? ಅಲ್ಲಿಗೆ ಕಳಿಸಿದ್ದೀರ. ಇದು ಸರಿಯಲ್ಲ. ಇದಕ್ಕೆ ನಮ್ಮ ಅಬ್ಜೆಕ್ಷನ್ ಇದ್ದೇ ಇರ್ತದೆ ಅಧ್ಯಕ್ಷರೇ. ಅದೇ ರೀತಿ ಇನ್ನೊಂದು ಭಾಳ ಪ್ರಮುಖವಾಗಿ ಬಾಬ್ತು ಸಂಖ್ಯೆ 2, ವಿಜಯನಗರದಲ್ಲಿ ನಡೆದ ಸಾಧನಾ ಸಮಾವೇಶ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಖರ್ಚು ವೆಚ್ಚಗಳಿಗಾಗಿ ಒಟ್ಟು 10 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಒದಗಿಸಿದೆ. ಚಿಕ್ಕಬಳ್ಳಾಪುರದ ನಂದಿಗಿರಿಧಾಮದಲ್ಲಿ ಜರುಗಿಸಿದ ಸಚಿವ ಸಂಪುಟ, ಅದು ಬಿಡಿ, ಅದನ್ನು ಹೆಚ್ಚುವರಿಯಾಗಿ ಒದಗಿಸಿದೆ. ವಿಜಯನಗರದಲ್ಲಿ ಸಮಾವೇಶ ಮಾಡಿದ್ರಲ್ಲ, ಅದು ಕಾಂಗ್ರೆಸ್ ಸಮಾವೇಶ.
ಕಾಂಗ್ರೆಸ್ ಸಮಾವೇಶ ಅಲ್ಲ,
ಕಾಂಗ್ರೆಸ್ಸಿನ ಸಾಧನಾ ಸಮಾವೇಶ ಅಷ್ಟೇ. ಇನ್ಯಾರು ನಾವ್ಯಾರು ಹೋಗಿದ್ರಲ್ಲ?
ಸಮಾವೇಶ,
ಕಾಂಗ್ರೆಸ್ ಸರ್ಕಾರದ.
ಸರ್ಕಾರದ ಸಮಾವೇಶ
ನಾವ್ಯಾರು ಹೋಗಿಲ್ಲ. ಅವರ ಲೀಡರ್ಗಳನ್ನೆಲ್ಲ ರಾಹುಲ್ ಗಾಂಧಿ ಕರೆದಿದ್ರ? ಸುರ್ಜೇವಾಲಾ ಕರೆದಿದ್ರಿ.
ನಿನಗೂ ಕರೆದಿದ್ರು.
ಸುರ್ಜೇವಾಲಾ ಯಾರು ಅವರು? ಅವ್ರು ಯಾವ ಬೇಸಿಸ್ ಮೇಲೆ ಕರಿತೀರಾ ನೀವು? ಏನು ಕರ್ನಾಟಕದ MP ಅವರು? ಅಲ್ಲ, ಕರ್ನಾಟಕದ MP Surjewala ಅವರು? ಅಲ್ಲ
ಅಲ್ಲ, ವಿರೋಧ ಪಕ್ಷ ನಾಯಕರು ನಿಮ್ಮನ್ನು ಕರೆದಿತ್ತು.
ಅಲ್ಲ, ಪೂರ್ತಿ ಅಲ್ಲಲ್ಲ, ಓಕೆ, ನಾನು ತಪ್ಪು ಹೇಳಿದ್ರೆ ಬೇಡ, ನೀವು ಎದೆ ಮುಟ್ಕೊಂಡು ಹೇಳ್ಬಿಡಿ. ಅದೇನ ನಮ್ಮ ಸಮಾವೇಶನ, ಎಲ್ಲ ಪಾರ್ಟಿ ಸಮಾವೇಶನ? ಅದು ಕಾಂಗ್ರೆಸ್ ಸಮಾವೇಶ. ಅದಕ್ಕೂ ಸರ್ಕಾರ ದುಡ್ಡು ಕೊಟ್ರೆ ಅದು ಕಾಂಗ್ರೆಸ್ ಪಾರ್ಟಿಯಿಂದ ಕೊಡಬೇಕಾಯ್ತು, ಕಾಂಗ್ರೆಸ್ ಪಾರ್ಟಿಯಿಂದ ಕೊಡಬೇಕಾಯ್ತು.
ಬಿಜೆಪಿ ಸಮಾವೇಶ ಮಾಡ್ಬೇಕಾಗಿತ್ತ ನಾವು? ಅಲ್ಲ, ಬಿಜೆಪಿ ಸಮಾವೇಶ ಮಾಡ್ಬೇಕಾಗಿತ್ತ?
ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಟಿದ್ರೆ ಅದಕ್ಕೆ ಅರ್ಥ ಬರ್ತಾ ಇತ್ತು. ಪೂರ್ತಿ ಅಲ್ಲಿ ನೀವು ದಾರಿ ಇದ್ದು ಅಲ್ಲಲ್ಲ, ನಮ್ಮ ನೀವು ಹೇಳಿದ್ರಿ ಏನೋ ಸಮಾವೇಶ ವಿರೋಧ ಪಕ್ಷದ ನಾಯಕರು ಕರೆದಿದೆ, ದಾರಿ ಉದ್ದಕ್ಕೂ ಒಂದೇ ಆದ್ರೂ ಬಿಜೆಪಿ ಫ್ಲಾಗ್ ಇತ್ತಾ?
ಸರ್ಕಾರ ಸಮಾವೇಶ ಅದು.
ಇಲ್ಲ ಆರ್ ಅಶೋಕ್ ಒಂದು ಫೋಟೋ ಇತ್ತಾ? ಎಲ್ಲಾದ್ರೂ ಒಂದು ಸಣ್ಣ ಫೋಟೋ, ಸ್ಟಾಂಪ್ ಸೈಜ್ ಒಂದು ಫೋಟೋ ಹಾಕಿದ್ರೆ ಎಲ್ಲ
ನಮ್ದು ಹಾಕ್ತೀರ ನೀವು? ಅಲ್ಲ, ನೀವು ನಮ್ದು ಹಾಕ್ತೀರಿ?
ಬೇಡ, ಬಿಜೆಪಿ ಬೇಡ, ಸ್ಟಾಂಪ್
ನಿನ್ನೆ ನರೇಂದ್ರ ಮೋದಿ ಅವ್ರು ಕರೆದ್ರಲ್ಲ, ನಮ್ದು ಹಾಕಿದ್ರೇನು?
ಬಾವುಟಗಳಿದ್ದು ಅಲ್ಲಿ.
ನೀವೆಷ್ಟು ಸಮಾವೇಶ ಮಾಡಿ ನಮ್ಮನ್ನ, ನಮ್ಮ ಫೋಟೋ ಎಷ್ಟು, ನಮ್ಮ ನಾಯಕರ ಫೋಟೋ ಎಷ್ಟು ಹಾಕಿದ್ರಿ?
ಇಲ್ಲ. ಈ ತರ ಇದು ಒಂಥರ ನನಗನ್ಸುತ್ತೆ ಇದು ಸರಿ ಇಲ್ಲ.
ಹಂಪನಗೌಡ್ರೆ, ನಮ್ಮ ಹಣದಿಂದ ಖರ್ಚು ಮಾಡಿದ್ದ ಬಾವುಟಗಳು, ಫ್ಲೆಕ್ಸ್ಗಳು, ಬಾವುಟಗಳನ್ನ ನಿಮ್ಮ ಸರ್ಕಾರದ ಹಣದಿಂದ ಮಾಡಿಲ್ಲ, ಕೇಂದ್ರ ಸರ್ಕಾರದ ಹಣ ಖರ್ಚು ಮಾಡಿಲ್ಲ.
ಅವ್ರ ಆತ್ಮಸಾಕ್ಷಿಗೆ ಒಪ್ಕೊಂಡ್ರೆ ಅವ್ರು ಮಾಡಲಿ. ಇಲ್ಲ ನೋಡಿ, ನೀವು ಸಮಾವೇಶ ಮಾಡಿ ಸಾಧನೆ ನೀವೇನೇನು ಮಾಡಿದ್ದೀರಾ ಅದನ್ನು ಹೇಳುವಂಥದ್ದಕ್ಕೆ ನಿಮ್ಗೆ ಅಧಿಕಾರ ಇದೆ. ಯಾಕಂದರೆ ಯಾವುದೇ ಸರ್ಕಾರಗಳು ಬಂದಾಗ ಆ ಸರ್ಕಾರಗಳು ಸಾಧನೆ ಮಾಡಿದ್ದೀರಿ ಅಂತ ಹೇಳ್ಕೊಂಬೇಕು, ಜನಕ್ಕೆ ಹೇಳ್ಬೇಕು. ಮಾಡಿದಾರೋ ಬಿಡಿದಾರೋ ಜನ ತೀರ್ಮಾನ ಮಾಡ್ತಾರೆ ಅಲ್ಟಿಮೇಟಾಗಿ. ಹಾಂ, ಮಾಡದೇ ಇದ್ರೂ ಹೇಳ್ಕೊಂಬೋದು. 5 ವರ್ಷ ಆದಮೇಲೆ ಜನ ಅದನ್ನು ತಕ್ಕಡಿಯಲ್ಲಾಗಿ ತೂಗ್ತಾರೆ, ಅದನ್ನು ಬೇರೆ ಪ್ರಶ್ನೆ.
5 ಗ್ಯಾರಂಟಿ.
ಇದು ನೀವು ಎಲ್ಲ ಸರ್ಕಾರದ್ದು ಅಂತ ಹೇಳಿದರೆ ನಂದು ಒಂದಷ್ಟು ಫೋಟೋ ಹಾಕ್ಬೋದಾಯಿತು, ವಿರೋಧ ಪಕ್ಷದ ನಾಯಕರು ಅಲ್ಲಿ ಅವ್ರದ್ದು ಹಾಕ್ಬೋದಾಯಿತು. ಅಮ್ಮ ಅಲ್ಲಲ್ಲ, ನಾನು ಹೇಳೋದು ನಿಮಗೆ ಈ ಏನು ಗೈಡ್ಲೈನ್ಸ್ ಪ್ರಕಾರ, ಏನು ಪ್ರೋಟೋಕಾಲ್ ಪ್ರಕಾರ ನಮ್ಮ ಕೇಂದ್ರದ ಸಚಿವರು 4 ಜನ ಇದ್ದಾರೆ ಕೇಂದ್ರ ಸಚಿವರು, ಅವ್ರದ್ದು ಒಂದು ಸ್ಟ್ಯಾಂಪ್ ಫೋಟೋ ಹಾಕ್ಬೇಕಾಯ್ತು. ಎಲ್ಲ ಹಾಕಿದ್ದೀರಾ? ಏನೂ ಹಾಕಿಲ್ಲ. ಲೆಕ್ಕ ಮಾತ್ರ ನಮಗೆ ಬರ್ದಿದ್ದೀರಾ ನೀವು, ತಿಂದಿದ್ದು ನೀವು, ಲೆಕ್ಕ ನಮಗೆ.
ಸರಿನಾ ಇದು ಅಧ್ಯಕ್ಷರೇ?
ಸರ್ಕಾರದ ಕಾರ್ಯಕ್ರಮ ರೀ ಇದು.
ಅದರಿಂದ ದಯವಿಟ್ಟು ಇದನ್ನು ತೆಗಿಯೋದು ಒಳ್ಳೇದು. ಅವ್ರ ಪಾರ್ಟಿಯಿಂದ ಅದು 10 ಕೋಟಿನ ಏನೈತೆ ಕೊಟ್ಬಿಡ್ಲಿ, ಅವ್ರಿಗೇನು ರೂಲಿಂಗ್ ಪಾರ್ಟಿ ಅದೇನು ದೊಡ್ಡದೇನಾಗಲ್ಲ, ಅವ್ರ ಪಾರ್ಟಿಯಿಂದ ಕೊಟ್ಕೊಡ್ಲಿ. ಸರ್ಕಾರದ ವೆಚ್ಚದಲ್ಲಿ ಅದನ್ನು ಸೇರಿಸೋದು ಒಳ್ಳೇದಲ್ಲ, ಇದು ಒಳ್ಳೆ ಸಂಪ್ರದಾಯ ಅಲ್ಲ. ಈ ಥರ ಮಾಡ್ತಾ ಹೋದರೆ ಎಲ್ಲನೂ ಕಾರ್ಯಕ್ರಮಗಳು ಇನ್ಮೇಲೆ ಎಲ್ಲ ಪಾರ್ಟಿಯವರು ಇದೇ ಅಭ್ಯಾಸ ಮಾಡ್ಕೊಂಡ್ರೆ ಸರ್ಕಾರದ ದುಡ್ಡು ಬರೀ ಸಾಧನಾ ಸಮಾವೇಶಕ್ಕೆ ಹೊರಟೋಗ್ತತೆ. ಇವೆರಡೂ ಕೂಡ ಒಳ್ಳೆ,
ನೀವು ಮಾಡಿರಲ್ರಿ ಅಶೋಕ್ ಸರ್.
ಅಲ್ಲ, ನೀವು ಮಾಡಿದ್ದು ಸ್ವಲ್ಪ ತೆಗಸ್ರಲ್ಲ.
ಇವೆರಡೂ ವಯನಾಡಿಗೆ ಕೊಟ್ಟಿರುವಂಥದ್ದು
ಮಾಡ್ರ ತೆಗೀರಿ.
ಅಲ್ಲ, ನೀವು ಮಾಡಿದ್ದು ತೆಗೀರಿ ಸ್ವಲ್ಪ ಅಶೋಕ್ ಅವ್ರ.
ಮತ್ತು ಈ ಸಮಾವೇಶ ಎರಡು ಮಾಡಿರೋದು ಒಳ್ಳೆ ಸಂಪ್ರದಾಯ ಅಲ್ಲ ಅಂತ. ಯಾಕಂದರೆ ಅವ್ರು 14-15, ನಾವಿನ್ನ ಅರ್ಧ ಬಡ್ಜೆಟನ್ನು ಮನ್ನಣೆ ಮಾಡಿಲ್ಲ ನಾವು, ಅವ್ರು 14-15 ಬಡ್ಜೆಟನ್ನು ಮನ್ನಣೆ ಮಾಡಿದ್ದಾರೆ. ಅವ್ರಿಗೆ ಇದು ಕಪ್ಪು ಚುಕ್ಕೆ ಆಗ್ತೈತೆ ಅಷ್ಟೇ ನಾನು ಹೇಳೋದು. ಧನ್ಯವಾದ. ಮಾತಾಡು.
ಮಾನ್ಯ ಅಧ್ಯಕ್ಷರೇ, ವಯನಾಡಿನಲ್ಲಿ ದೊಡ್ಡ ಪ್ರವಾಹ ಆಯಿತು, ಮಳೆ ಜಾಸ್ತಿ ಬಂದಿತ್ತು. ಪ್ರಕೃತಿ ವಿಕೋಪದಿಂದ ದೊಡ್ಡ ಮಳೆ ಆಯಿತು, ಲ್ಯಾಂಡ್ ಸ್ಲೈಡ್ ಎಲ್ಲ ಆಗ್ಬಿಟ್ಟಿತ್ತು, ಮನೆಗಳೆಲ್ಲ ಕೊಚ್ಚೋಗ್ಬಿಟ್ಟಿತ್ತು. It's a national disaster actually. ಸಾಮಾನ್ಯವಾಗಿ ಇತರ ರಾಜ್ಯಗಳು ನೆರವು ಕೊಡ್ತಕ್ಕಂಥದ್ದು ಸ್ವಾಭಾವಿಕ. ಬೇರೆ ರಾಜ್ಯಗಳಲ್ಲಿ ಪ್ರವಾಹ ಬಂದಾಗ, ಅನಾಹುತ ಆದಾಗ, ಪ್ರಕೃತಿ ವಿಕೋಪ ಆದಾಗ ಅದರಲ್ಲಿ ನೆರವಿಗೆ ಹೋಗ್ತಕ್ಕಂಥದ್ದು ಸ್ವಾಭಾವಿಕ. ಹಾಗಾಗಿ 10 ಕೋಟಿ ರೂಪಾಯಿನ ಆಗಲೇ ಅನೌನ್ಸ್ ಮಾಡಿದ್ದೆ ನಾನು. ವಯನಾಡಿನಲ್ಲಿ ಮಳೆ ಬಂದು, ಪ್ರವಾಹ ಬಂದು, ಲ್ಯಾಂಡ್ಸ್ಲೈಡ್ ಆಗಿ ಮನೆಗಳೆಲ್ಲ ಕೊಚ್ಚೋಗಿ ಜನಗಳೆಲ್ಲ ಸತ್ತೋಗಿದ್ರಲ್ಲ, ಆಗಲೇ ಅನೌನ್ಸ್ ಮಾಡಿದ್ದೆ. ಆ 10 ಕೋಟಿ ರೂಪಾಯಿನ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ನೀವು ಕೊಡ್ತಕ್ಕಂಥದ್ದು ತಪ್ಪು ಅಂತ ಹೇಳ್ತಾರಲ್ಲ ಇವರು. ನೀವಿದ್ದಾಗಲೂ ಕೊಟ್ಟಿದ್ದೀರಿ, ನಾವಿದ್ದಾಗಲೂ ಕೊಟ್ಟಿದ್ದೀವಿ, ಕೇಂದ್ರ ಸರ್ಕಾರನೂ ಕೊಟ್ಟಿದೆ, ನಾವು ರಾಜ್ಯ ಸರ್ಕಾರಗಳು ಕೊಟ್ಟಿದ್ದೀವಿ, ಬೇರೆ ರಾಜ್ಯಗಳು ಕೊಟ್ಟಿದ್ದಾವೆ. ಅದರಿಂದ ಉದಾರಿತನ ಇರಬೇಕಲ್ಲ, ಆ ಮಾನವೀಯತೆ ಇರಬೇಕಲ್ಲ.
ಹೊಟ್ಟೆಗಿಚ್ಚವ್ರಿಗೆ
ನಾವು ಒಕ್ಕೂಟದ
ವಯನಾಡ್ಗೆ ಯಾಕೆ ಮಾನವೀಯತೆ ಬರ್ತೈತೆ ಅಂತ ನಾನು,
ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು
ಎಲ್ಲಿ ಆಗೈತೆ ಅಲ್ಲಿ ಕೊಡ್ತಾರ್ರಿ, ಎಲ್ಲಿ ಆಗಿದೆ ಅಲ್ಲಿ ಕೊಡ್ಬೇಕಲ್ಲ.
ವಯನಾಡ್ಗೆ ಯಾಕೆ ಮಾಹಿತಿ?
ಅದು ಬೇರೆ,
ಒಂದ್ ಮನೆಗೆ 10 ಲಕ್ಷ ರೂಪಾಯಿ.
ಭಾರಿ
ಹೆಚ್ಚು ಹಾನಿ
ಅದು
ವಿಚಿತ್ರಪ್ಪ ನೀವು.
ಆಗಿರೋ ಕಡೆ ಕೊಟ್ಟಿರ್ತಾರೆ.
ಬೇರೆ.
ಅಲ್ಲಿ ಯಾಕೆ
ಈ
ಪ್ರಿಯಾಂಕಾ ಗಾಂಧಿ
ವಯನಾಡಿಗೆ ಕೊಟ್ರಿ?
ರಾಜ್ಯದಲ್ಲಿ
ನಿಂತ್ಕೊಳ್ಳೋ ಕ್ಷೇತ್ರ,
ವಯನಾಡ
ಇರ್ತಕ್ಕಂಥದಕ್ಕೆ ಇಲ್ಲಿ ಪ್ರಕೃತಿ ವಿಕೋಪದಿಂದ ಪ್ರವಾಹ ಬಂದರೆ, ಈಗ 2019ರಲ್ಲಿ ಅನಿಸುತ್ತೆ, ಸೆಪ್ಟೆಂಬರ್ನಲ್ಲಿ ದೊಡ್ಡ ಮಳೆ ಬಂತು.
ಪ್ರಿಯಾಂಕಾ ಅವ್ರಿಗೆ ಖುಷಿ ಪಡ್ಸಕ್ಕೆ.
ಬೇರೆ ಬೇರೆ ರಾಜ್ಯಗಳೆಲ್ಲ ಸಹಾಯ ಮಾಡಿದ್ದೇವೆ ನಮ್ಮ ರಾಜ್ಯಕ್ಕೆ. ಬೇರೆ ಇಂಡಸ್ಟ್ರಿಯಲಿಸ್ಟ್ಗಳೆಷ್ಟೆಲ್ಲ, ಕಾರ್ಪೊರೇಟ್ ಬಾಡಿಗಳೆಲ್ಲ ಸಹಾಯ ಮಾಡಿದ್ದಾವೆ. ಯಡಿಯೂರಪ್ಪನವರು ಆಗ ಮುಖ್ಯಮಂತ್ರಿ ಆಗಿದ್ದಾಗ ಬಹಿರಂಗವಾಗಿ ಸಹಾಯವನ್ನು ಬೇಡಿದ್ರು. ಅದರಿಂದ ಒಂದು ರಾಜ್ಯ ಸರ್ಕಾರ ಇನ್ನೊಂದು ರಾಜ್ಯಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ತಪ್ಪು ಅನ್ನೋದಾದರೆ, ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೀವಲ್ಲ, ಇಡೀ ದೇಶದಲ್ಲಿ ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರುವಾಗ ಸಹಾಯ ಮಾಡ್ತಕ್ಕಂಥದ್ದು ಸ್ವಾಭಾವಿಕ, ಅದು ಮಾನವೀಯತೆ, ಮಾನವೀಯತೆಯಿಂದ ಮಾಡಿರ್ತಕ್ಕಂಥ ಪ್ರಯತ್ನ.
ಸರ್, ತಾವು ಮಾನ್ಯ ಮುಖ್ಯಮಂತ್ರಿಗಳು ಸಹಾಯ ಮಾಡಿದ್ದು ನಿಜವಾದ ನಿಮ್ಮ ದೊಡ್ಡತನ. ಆದ್ರೆ ಇಲ್ಲಿ ನಮಗೆ ಯಾರಿಗೆ ಏನಿಲ್ಲ ಅಲ್ಲ, 2.5-3 ವರ್ಷದಿಂದ ನಮಗೆ ಗತಿಯೇ ಇಲ್ಲ, ಹಾಗೆ ಆಗಿದೆಲ್ಲ ಶಾಸಕರಿಗೆ.
ಕೂತ್ಕೊಳ್ಳಪ್ಪ.
ನರೇಂದ್ರ ಮೋದಿ ಕೇಳ್ರಿ, ನಿಮ್ ನರೇಂದ್ರ ಮೋದಿ ಕೇಳ್ರಿ, ಹೇಳ್ತಾರೆ.
ಇಲ್ಲಿಲ್ಲದೆ ಅಲ್ಲಿ ಯಾಕೆ ಕೊಡ್ತೀರಿ ನೀವು? ಯಾಕೆ ನಾವು ಕರ್ನಾಟಕದಲ್ಲಿ ಇರುವುದಿರಿ, ನರೇಂದ್ರ ಮೋದಿಯನ್ನ ಯಾಕೆ ಕೇಳಬೇಕು?
ಅದರಿಂದ 10 ಕೋಟಿ ರೂಪಾಯಿ.
GST ದುಡ್ಡು ಕೊಡಕ್ ಹೇಳ್ರಿ, ದುಡ್ಡು ಕೊಡಕ್ ಹೇಳಿ, ದುಡ್ಡು ಕೊಡಕ್ ಹೇಳ್ರಿ.
ನರೇಂದ್ರ ಮೋದಿಯನ್ನ ಯಾಕೆ? ನಾವು ಇಲ್ಲಿ ಇರೋದು ನಮ್ಮ ಮುಖ್ಯಮಂತ್ರಿಗಳ ಕೇಳುವುದು.
ಏ ನೀವು
ನರೇಂದ್ರ ಮೋದಿ ಯಾಕೆ ಕೇಳಬೇಕು?
ವಿಜಯಾನಂದ ಅವರೇ,
ಏ ಏ
ನೀವಿಲ್ವಾ ಇಲ್ಲಿ? ನೀವಿಲ್ವಾ? ನಮ್ಮ ಸರ್ಕಾರ
ನೀವು ಮಾತಾಡಿ.
ನೀವು ನೀನೆ ಏ ಮಾರಿ ನೀನೆ
ಮುಖ್ಯಮಂತ್ರಿ
ಏ ಕೂರಿ ಕೂರಿ ಕೂರಿ,
ನೀವು ಕೋರೆ ಆ ಸುರೇಶ್ ಅಮೂಲದ್ ಕೋಟಿ ಕೊಡಿ.
ಶ್ವೇತಪತ್ರ ಹೊಡಿಸ್ರಿ, ಶ್ವೇತಪತ್ರ ಹೊಡಿಸ್ರಿ.
ಆಯ್ತು, ಅವ್ರು ಕೂತ್ಕೊಳ್ದ, ನೀವು ಕೂತ್ಕೊಳ್ಳಿ. ಕೋನ್ ರೆಡ್ಡಿ ಅವರೇ, ಏನಾದ್ರು ಮುಖ್ಯಮಂತ್ರಿ ನಿಂತಿದ್ದಾರೆ, ಯಾಕೆ ನಿಂತು
ಏನ್ ಕೇಳ್ರಿ ಮತ್ತೆ ಅಲ್ಲಿ ಹೋಗಿ
ಮುಖ್ಯಮಂತ್ರಿಗಳು
ಮಾತಾಡ್ತೀರಿ?
ಕೇಳ್ತೀರಿ
ಅಶೋಕ್
ಮಾತಾಡಬೇಕಾರೆ
ಇಲ್ಲ
ಏನ್ ಮಾಡ್ತಾರೆ?
ಅಧ್ಯಕ್ಷ,
ನಮಗ್ ಬಟ್ ಬರ ದುಡ್ಡು ಕಳಿಸ್ರಿ.
ಒಂದ್ ನಿಮಿಷ ಸರ್, ಕ್ಲಾರಿಫಿಕೇಶನ್ ಕೇಳ್ಬೇಕಲ್ಲ.
ಓಕೆಪ್ಪ, ವಿಪ್ ನೀವೇನ್ ಮಾಡ್ತೀರಿ ಇಲ್ಲಿ? ಅಲ್ಲಿ ಹೋಗಿ.
ಇವ್ರಿಗೆ ಉತ್ತರ ಹೇಳ್ಬಿಡ್ತೀನಿ, ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡ್ರಿ,
ಟೈಮ್ ಕೊಡ್ರಿ ಮಾತಾಡ್ತೀನಿ.
ಒಂದೇ ನಿಮಿಷ, ಒಂದೇ ನಿಮಿಷ,
ಆಮೇಲೆ ಮಾತಾಡ್ರಿ.
ಒಂದೇ ನಿಮಿಷ, ಒಂದು ಕ್ಲಾರಿಫಿಕೇಶನ್ ಸರ್.
ಆಯ್ತು,
ಮುಖ್ಯಮಂತ್ರಿಗಳು ಮಾತಾಡ್ಮೇಲೆ ಮಾತಾಡ್ರಿ.
ಅಲ್ಲ, CM ಅವ್ರು ಮಾತಾಡೋ ಹೊತ್ನ್ಯಾಗ ಒಂದು ಕೇಳುವಂತ
ಮಾನ್ಯ ಅಧ್ಯಕ್ಷರೇ,
ಕೋನ್ ರೆಡ್ಡಿ ಅವರೇ, ನೀವೆಲ್ಲರಿಗೊಂದು ಅಡ್ವೈಸರ್ ಆಗಿದ್ದೀರಲ್ಲ ಈಗ.
ಮಾನ್ಯ ಅಧ್ಯಕ್ಷರೇ, 3,352 ಕೋಟಿ ರೂಪಾಯಿಯನ್ನ ಹೆಚ್ಚುವರಿಯಾಗಿ ನೀವು ಕೇಳಿದಿರಿ. ಈ ಹಣವನ್ನ ಎಲ್ಲಿಂದ ಒದಗಿಸ್ತೀರಿ? ನೀವು 5ನೇ ಪಾಯಿಂಟಲ್ಲಿ ಹೇಳಿದಿರಿ, ಇದಕ್ಕೆ ಹೊಸ ಸಾಲವನ್ನು ಮಾಡಬೇಕು ಅಂತ ಹೇಳಿದಿರಿ. ಎಷ್ಟು ಸಾಲ ಮಾಡ್ತೀರಿ? ಅಥವಾ ಈ 3,500 ಕೋಟಿ ರೂಪಾಯಿಗೆ ಹೊಸ ಟ್ಯಾಕ್ಸ್ ಏನಾರು ಹಾಕ್ತೀರಾ? ಸಾಲ ಮಾಡೋದಾದ್ರೆ ಎಷ್ಟು ಸಾಲ ಮಾಡ್ತೀರಿ ಅನ್ನೋದನ್ನು ಸ್ಪಷ್ಟ ಮಾಡಬೇಕು. ಇದರಲ್ಲಿ ಎಲ್ಲೂ ಅದು ಸ್ಪಷ್ಟತೆ ಇಲ್ಲ. ಅದೇ ಎಲ್ಲಿ ಯಾವ್ದ್ರಲ್ಲಿ ಯಾವ್ದು ಉಳಿತಾಯ ಅಂದ್ರೆ ಇನ್ಯಾವ್ದ್ರಲ್ಲಿ ಬಜೆಟಲ್ಲಿ ಇನ್ಯಾವ ಡಿಪಾರ್ಟ್ಮೆಂಟಲ್ಲಿ ಕಟ್ ಮಾಡ್ತೀರಿ? ಇದನ್ನೊಂಚೂರು ಸ್ಪಷ್ಟ ಮಾಡಿದ್ರೆ ಗೊತ್ತಾಗತ್ತೆ.
ಓಕೆ,
ಈಗ ಮಾನ್ಯ ಅಧ್ಯಕ್ಷರೇ, ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ಯಾವಾಗಲೂ ಕೂಡ ಇವ್ರ ಸರ್ಕಾರ ಇದ್ದಾಗಲೂ ಕೂಡ ಪೂರಕ ಅಂದಾಜುಗಳನ್ನು ಮಂಡಿಸಿದ್ದೀರಿ. ಅವರು ಹೇಳೋದ್ರ ಪ್ರಕಾರ ಎಲ್ಲಿಂದ ಬರ್ತದೆ ದುಡ್ಡು? ರೀಅಪ್ರೋಪ್ರಿಯೇಷನ್ ಇಂದ ಮಾಡ್ತೀವಿ, ತೆರಿಗೆ ಹೆಚ್ಚು ಮಾಡ್ತಕ್ಕಂಥದ್ರ ಮಾಡ್ತೀವಿ, ಸಾಲ ಮಾಡಬೇಕಾದ್ರೆ ಅಗತ್ಯ ಬಿದ್ದರೆ
ನಾವಿರ್ಬೇಕಾದ್ರೂ ಪೂರಕ ಮಾಡಿದ್ವಿ, ನೀವು ಇರ್ಬೇಕಾದ್ರೂ ಪೂರಕ ಮಾಡಿದೀವಿ. ಆಸ್ ಎ ಮೆಂಬರ್ ಆಗಿ ನಮಗೆ
ಆಯ್ತಪ್ಪ,
ಸಾಲ ಮಾಡ್ತೀವಿ.
ಕೇಳಲಿಕ್ಕೆ ಏನು ಕೇಳಂಗಿಲ್ವ? ಹಾಗಾದ್ರೆ ಮೆಂಬರ್ ಆಗಿ ಕೇಳಂಗಿಲ್ವ ಎಲ್ಲಿಂದ ಬಂತು ಅಂತ?
ಕೂತ್ಕೊಳ್ರಿ, ಕೂತ್ಕೊಳ್ಳಿ, ಆಯ್ತಲ್ಲ, ಕೇಳ ಆಯ್ತಲ್ಲ,
ಮತ್ತೆ ನಮ್ಮ ಕಾಲದಲ್ಲಿ ಪೂರಕ ಆಗಿತ್ತು ಅಂತಂದ್ರೆ ಅದನ್ನೇ ಸಮರ್ಥನೆ ಮಾಡ್ಕೊಂಡ್ರೆ ನೀವು?
ಆಯ್ತು. ಅಲ್ಲಲ್ಲ, ಕೂತ್ಕೊಳ್ಳಿ.
ಕೂತ್ಕೊಳ್ಳಿ. ಈಗ ಸಮರ್ಥನೆ ಮಾಡ್ಕೊಳ್ಳೋದಲ್ಲ, ಪೂರಕ ಅಂದಾಜುಗಳು ಮಂಡಿಸ್ಲಿಕ್ಕೆ ಆರ್ಟಿಕಲ್ 205 ಕ್ಲಾಸ್ 1 A ಅವಕಾಶ ಕಲ್ಪಿಸ್ಕೊಡ್ತದೆ.
ನೀವು ಮಾಡಿದ್ರೆ ಹಂಗಂತ ಹೇಳಲಿಲ್ಲ ನಾವು.
ಮತ್ತೆ ಅದು ಹೇಳಲಿಲ್ಲ ಅಂತ ಎಲ್ಲಿಂದ ಬರ್ತದೆ ಅಂತಂದ್ರೆ ತೆರಿಗೆ ವಸೂಲು ಮಾಡೋದ್ರಲ್ಲಿ ಹೆಚ್ಚು ಮಾಡ್ತೀವಿ, ತೆರಿಗೆ ರಿಸೀಟ್ಸು ಜಾಸ್ತಿ ಆಗುತ್ತೆ, ನಂಬರ್ 1. ನಂಬರ್ 2, ರೀಅಪ್ರೋಪ್ರಿಯೇಷನ್ ಮಾಡ್ತೀವಿ, ಮೂರನೇದು, ಸಾಲ ಮಾಡಬೇಕಾದಂಥ ಅಗತ್ಯ ಬಿದ್ದರೆ ಸಾಲನು ಮಾಡ್ತೀವಿ.
ಆಮೇಲೆ ಉಳಿತಾಯ ಯಾವ ಇಲಾಖೆಯಲ್ಲಿ ಉಳಿತಾಯ ಆಗ್ತದೆ ಆ ದುಡ್ಡನ್ನು ಖರ್ಚು ಮಾಡ್ತೀವಿ. ನೀವು 3%, 4%, 5% ಪೂರಕ ಅಂದಾಜುಗಳು ಮಂಡಿಸಿದ್ದೀರಿ. ಈಗ ಪೂರಕ ಅಂದಾಜುಗಳು ಮೊದಲನೇ ಕಂತಿನಲ್ಲಿ 0.78% ಅಷ್ಟೇ. ಎಲ್ಲಿಂದ ಬರ್ತದೆ ಅಂತಂದ್ರೆ ರೀಅಪ್ರೋಪ್ರಿಯೇಷನ್ ಮಾಡೋದ್ರಿಂದ ಬರ್ತದೆ, ತೆರಿಗೆ ರಿಸೀಟ್ಸ್ನಿಂದ ಬರ್ತದೆ, ಸಾಲ ಮಾಡೋದ್ರಿಂದ, ಸಾಲ ಅಗತ್ಯ ಬಿದ್ದರೆ ಸಾಲ ಮಾಡೋದ್ರಿಂದ ಬರ್ತದೆ. ಸೊ ಇದು ಈ ಬಾಬ್ಗಳಿಂದ ನಾವು ಈ ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ನಲ್ಲಿ ಖರ್ಚಾಗ್ತಕ್ಕಂಥ ಹಣವನ್ನು ಸರಿದೂಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಂಬರ್ 1. ನಂಬರ್ 2, ಫೆಡರಲ್ ಸ್ಟ್ರಕ್ಚರ್ನಲ್ಲಿ ಒಂದು ರಾಜ್ಯದಲ್ಲಿ ಕಷ್ಟದಲ್ಲಿದ್ದಾಗ ಇನ್ನೊಂದು ರಾಜ್ಯ ಸಹಾಯ ಮಾಡ್ತಕ್ಕಂಥದ್ದು ಸ್ವಾಭಾವಿಕ. ಅದು ಮೊದಲಿಂದ ನಡೆದು ಬಂತಕ್ಕಂಥ ಇದು ಪದ್ಧತಿ. ನೀವು ಮಾನವೀಯತೆ ಇಲ್ಲ
ಕರ್ನಾಟಕಕ್ಕೂ ಬೇರೆ ರಾಜ್ಯದವ್ರು ಕೊಟ್ಟಿದ್ದಾರೆ ಸರ್ ಹಿಂದೆ.
ಯಾರೇ ಮುಖ್ಯಮಂತ್ರಿ ಮಾತಾಡ್ತಾರಲ್ಲ,
ಅಂತಂದ್ರೆ ಇಲ್ಲ,
ಕರ್ನಾಟಕಕ್ಕೆ ಬೇರೆ ರಾಜ್ಯದವರು ಕೊಟ್ಟಿದ್ದಾರೆ
ನಾವು
ಕೊಟ್ಟಿದ್ದಾರೆ, ಹೌದು
ಹಿಂದೆ,
ಮಾನವೀಯತೆಯನ್ನು ಮೆರೆದಿದ್ದೀವಿ,
ಗೊತ್ತಿದೆ.
ಹಿಂದೆ ಕೊಟ್ಟಿದ್ದಾರೆ.
ನೀವು ಮಾನವೀಯತೆ. ಈಗ ನಮ್ಮ ಪಾಪ ಸಾವಿರಾರು ಕೋಟಿ ಖರ್ಚಾಗುತ್ತೆ ವಯನಾಡಿನಲ್ಲಿ, ನಾವು ಕೊಡೋದು 10 ಕೋಟಿ ಅಷ್ಟೇನೆ. It's a gesture, it's a good gesture,
ರಾಜ್ಯಕ್ಕೆ ಗೌರವ.
humanity and consideration.
ಹಾಗೆ ಉತ್ತರಾಖಂಡದಲ್ಲಾಯಿತು, ಕೊಡಲಿಲ್ಲ. ಹಿಮಾಚಲ್ ಪ್ರದೇಶದಲ್ಲಾಯಿತು, ಕೊಡಲಿಲ್ಲ.
ಎಲ್ಲೆಲ್ಲ ಕೊಟ್ಟಿದ್ದೀವಿ ಉತ್ತರ. ಈಗ
ಕಾಶ್ಮೀರದಲ್ಲಾಗಿದೆ, ಕಾಶ್ಮೀರದಲ್ಲಾಗಿದೆ, ಉತ್ತರಾಖಂಡದಲ್ಲಾಗಿದೆ, ಹಿಮಾಚಲ್
ಹೌದು,
ನಮ್ಗೆ ಎಲ್ಲೆಲ್ಲಿ
ಪ್ರದೇಶದಲ್ಲಾಗಿದೆ.
ಈಗ ಹೌದು, ಎಲ್ಲ ಕಡೆ ಆಗಿದೆ.
ಬರ್ತಲ್ಲ ಕೊಡು.
ಎಲ್ಲಿ ಕೊಡಬೇಕು, ಎಲ್ಲಿ ಪಕ್ಕದ ರಾಜ್ಯ ಇದು.
ಹೃದಯವಂತಿಕೆ ಸರ್, ಬರೀ ವಯನಾಡಿಗೆ ಮಾತ್ರ ಹೃದಯವಂತಿಕೆ ಅಂತ.
ನಮ್ಮ ಪಕ್ಕದ ರಾಜ್ಯಕ್ಕ.
ನಾವು ಹೃದಯವಂತರು, ಇವರು ಹೃದಯ ಇಲ್ಲದವರು, ಹೃದಯಹೀನರು.
ನಿಮ್ಮ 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 ಹೃದಯ ವಯನಾಡಿಗೆ ಮಾತ್ರ ಇರೋದು, ಬೇರೆ ಕಡೆ ಇಲ್ಲ.
ನೀವು ಹೃದಯವಂತರು, ನಾವು ಇವರು ಹೃದಯಹೀನರು, ಹೃದಯಹೀನರು.
ನಿಮ್ಮ ಹೃದಯ, ನಿಮ್ಮ ಹೃದಯ ವಯನಾಡಿಗೆ ಮಾತ್ರ ಇರೋದು.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ಒಂದು. ಎರಡನೇದು, ವಿಜಯನಗರದಲ್ಲಿ ಇವರು ಹೇಳಿರೋದು ಈಗ ಸಾಧನಾ ಸಮಾವೇಶ, ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ. It is not a party function. Congress ಸರ್ಕಾರದ ಸಾಧನಾ ಸಮಾವೇಶ. ಅದರಿಂದ ಇವ್ರಿಗೂ ಕರೆದಿದ್ದು ನಾವು, ಅಶೋಕ್ ಅವ್ರಿಗೂ ಕರೆದಿದ್ದು, ಇವ್ರಿಗೂ ನಮ್ಮ ಯಾರು ನಾರಾಯಣ ಸ್ವಾಮಿ ಅವ್ರಿಗೂ ಕೂಡ ಕರೆದಿದ್ದು. ನೀವು ಬರಲಿಲ್ಲ.
ರಾಜ್ಯ ಸರ್ಕಾರದ ಆಗಿದ್ರೆ ಬರೋವು ಸರ್, ಕಾಂಗ್ರೆಸ್ ಸರ್ಕಾರದ ಆಗಿದ್ರೆ ಬರೋವು.
ಬರಬೇಕಾಗಿತ್ತು ನೀವು. ಈಗ ಮೊನ್ನೆ ಪ್ರಧಾನಮಂತ್ರಿಗಳು ಬಂದಿದ್ರು, ಮೆಟ್ರೋ ಎಂಥದ್ದು ಯೆಲ್ಲೋ ಲೈನ್ ಉದ್ಘಾಟನೆ ಮಾಡಕ್ ಬಂದಿದ್ರು. ನೀವೆಲ್ಲ ಬಾವುಟಗಳು ಹಾಕೊಂಡಿದ್ರಿಲ್ಲ, ಯಾಕೆ ಹಾಕೊಂಡಿದ್ರಿ? ನಿಮ್ಮ ಫಂಕ್ಷನ್,
ನಮ್ಮ ಪಾರ್ಟಿಯಿಂದ ಜೇಬಿಂದ ಹಾಕೊಂಡು ಮಾಡಿರೋದು, ಸರ್ಕಾರದಲ್ಲ,
ನಮ್ದು
ಬಿಜೆಪಿ ಫಂಕ್ಷನ್ ಅದು.
ಸರ್ಕಾರದ ಹಣ ತೆಗಿಲಿಲ್ಲ, ಸರ್ಕಾರದ ಹಣ ತೆಗಿಲಿಲ್ಲ,
ಸರ್ಕಾರದ ಖರ್ಚಲ್ಲ ಅದು, ನಾವು ಹಾಕೊಂಡಿರೋದು.
ನಾವೆಷ್ಟು ಗೊತ್ತಾ ಖರ್ಚು ಮಾಡೋದು?
ಸರ್ಕಾರದ ಹಣ ತೆಗಿಲಿಲ್ಲ.
ಆ ಬಾವುಟ ಸರ್ಕಾರದ ಖರ್ಚಲ್ಲಿ ಹಾಕಿಲ್ಲ.
ಊಟ ಸರ್ಕಾರದಲ್ಲ.
87.37%.
ಆ ಬಾವುಟಗಳ ಸರ್ಕಾರದ ಖರ್ಚಲ್ಲಿ ಹಾಕಿಲ್ಲ, ಸ್ವಂತ ಖರ್ಚಲ್ಲಿ ಹಾಕಿದ್ದು.
ನಮ್ಮ ಪಾಲು 77.37, ನೀವು ಖರ್ಚು ಮಾಡೋದು 13.63.
ಸರ್ ಮಾತಾಡ್ಬೋದು ಸರ್,
ಏನ್ ಮಾತಾಡೋದು, ಏನ್ ಮಾತಾಡ್ತೀರಿ? ಕೂತ್ಕೊಳ್ಳಿ ಪ್ಲೀಸ್. ನಾವು ಮಾತಾಡುವಾಗ ಮಧ್ಯದಲ್ಲಿ ನಾ ಇನ್ನೂ ಮುಗಿಸಿಲ್ಲ, ಆಮೇಲೆ ಮಾತಾಡಿ.
ಮಾತಾಡ್ಲಿಕ್ಕೆ ಅವಕಾಶ.
ನಾ ಇನ್ನೂ ಮುಗಿಸ್ತೀನಿ, ಮಧ್ಯದಲ್ಲಿ ಇದ್ರೆ ಏನಿಲ್ಲ ಏನಿಲ್ಲ. ಈಗ ಅಶೋಕ ಮಾತಾಡ್ತಾ ಇದ್ರು, ಇಲ್ಲಿ ತೀರ್ಮಾನ ಆಗಿದೆ ಅಂತ ಹೇಳ್ತಾ ಇದ್ರು. ಲೀಡರ್ ಆಫ್ the opposition ಮಾತಾಡುವಾಗ, ಮುಖ್ಯಮಂತ್ರಿಗಳು ಮಾತಾಡುವಾಗ ಅವರು ಈಲ್ಡಾದ್ರೂ ಮಾತ್ರ ಮಾತಾಡಬೇಕು, ಅಲ್ದೇರು ಮಾತಾಡಬಾರ್ದು. ನಾನು ಈಲ್ಡಾಗಿಲ್ಲ, ಪರ್ಮಿಷನ್ನು ಕೊಡಲ್ಲ, ಈಲ್ಡ್ ಆಗಲ್ಲ, ಪರ್ಮಿಷನ್ ಕೊಡಲ್ಲ.
ನೀವು ದೊಡ್ಡ, ನಿಮ್ಮ ಹೃದಯ ದೊಡ್ಡದಲ್ಲ. ಏ ಚಿಲ್ಲರ್ ಸುಮ್ ಕೂಡ್ರಪ್ಪ.
ನಿಮಗೆ ಹೃದಯ, ನೀವು ಮಾತಾಡುವಾಗ ಹೃದಯ ದೊಡ್ಡದ ಚಿಕ್ಕದಾಗಿರ್ತದೆ, ನಾವು ಮಾತಾಡುವಾಗ ಎಲ್ಲರಿಗೂ ಒಂದೇ ಅಲ್ವಾ? ನೀವು ಮಾತಾಡುವಾಗ ಒಂದೇ, ನಾನು ಮಾತಾಡುವಾಗ ಒಂದೇ ಅಲ್ವಾ? ದಯಮಾಡಿ ಇವರು ಅದರಿಂದ ಈ ನಾನು ಹೇಳಕ್ ಹೋಗೋದಿಲ್ಲ. ಈಗ ಮೆಟ್ರೋ ಬಗ್ಗೆ ಮಾತಾಡಕ್ ಹೋದ್ರೆ ಮತ್ತೆ ಅವ್ರು ಎದ್ಬಿಡ್ತಾರೆ ಎಲ್ಲ. ಏನು ಚರ್ಚೆ ಆಯ್ತಾ? ಚರ್ಚೆ ಆಗಿದೆ ಅಂತ ಬೇಡ ನಾನು ಮಾತು. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ಸರ್ಕಾರದ ಸಾಧನಾ ಸಮಾವೇಶ ಅನೇಕ ಕಡೆಗಳಲ್ಲಿ ಮಾಡಿದ್ದೀವಿ. Not only Vijayanagara ಅಲ್ಲ, 2 ವರ್ಷದ್ದು ಸಾಧನಾ ಸಮಾವೇಶ ಮಾಡಿದ್ದು ಅಲ್ಲಿ. ನಾವು 2 ವರ್ಷ ಸರ್ಕಾರ ಪೂರೈಸಿತ್ತು, ಹಾಗಾಗಿ ಸಾಧನಾ ಸಮಾವೇಶ ಮಾಡಿದ್ದು. ಇವ್ರನ್ನೂ ಕರೆದಿದ್ದು, leader of the opposition in the lower house, leader of the opposition in the upper house, ಅವ್ರನ್ನೂ ಕೂಡ ಕರೆದಿದ್ದು. ಅವರಿಬ್ಬರು ಬರಲಿಲ್ಲ. ಬೇರೆಯವ್ರನ್ನೂ ಕೂಡ ಕರೆದಿದ್ದು, ಬೇರೆ ಕೇಂದ್ರದ ಮಂತ್ರಿಗಳನ್ನೂ ಕೂಡ ಕರೆದಿದ್ದು.
ಮಾತಾಡ್ರಿ ಯಾಕೆ ಗೊತ್ತಲ್ಲ ಮಾತಾಡ.
ಇನ್ವಿಟೇಷನ್ ನೋಡಿ, ತೆಗೆದು ನೋಡಿ, ಯಾವ ಫಂಕ್ಷನ್ಗೂ ಕೂಡ ಬರಲ್ಲ ಇವರು.
ಬಂದು ಅಲ್ಲಿ ಮಾತಾಡಬೇಕಾಗಿತ್ತು ಬಂದು, ಇಲ್ಲ ನೀವು ಹೇಳ್ತಾ ಇರೋದು ಸುಳ್ಳು, ಈ ಸಾಧನೆಗಳನ್ನೆಲ್ಲ ಮಾಡಿರ್ತಕ್ಕಂಥದ್ದು ಸುಳ್ಳು ಅಂತ ಹೇಳ್ಬೇಕಾಗಿತ್ತಲ್ಲ ಬಂದು.
ಜನ ಒಡೆಯರು ಅವಾಗ.
ಅವರಿಗೆ ನೈತಿಕತೆ ಇಲ್ಲ ಬಂದು ಹೇಳಲಿಕ್ಕೆ.
ಯಾ ಮಾತಾಡಬೇಡಿ ಕೂತಲ್ಲಿಂದ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಇದು ಸರ್ಕಾರಿ ಫಂಕ್ಷನ್ನು, ಅದಕ್ಕೆ 10 ಕೋಟಿ ರೂಪಾಯಿನ ಖರ್ಚು ಮಾಡಿದ್ದೀವಿ. ಅದನ್ನು ಇಲ್ಲಿ ಸಪ್ಲಿಮೆಂಟರಿ ಎಸ್ಟಿಮೇಟ್ನಲ್ಲಿ ತಗೊಬಂದಿದ್ದೀವಿ. ಇದು ಸದನ ಒಪ್ಪಿಗೆ ಕೊಡಬೇಕು ಅಂತೇಳಿ ಕೇಳಿದ್ದೀವಿ. ಆಮೇಲೆ 10 ಕೋಟಿ ವಯನಾಡಿಗೆ ನಾವು ಖರ್ಚು ಮಾಡಿದ್ದೀವಿ, ಅದನ್ನು ಕೂಡ ತಂದಿದ್ದೀವಿ. ಅದರಿಂದ ಇದು ಮಾನವೀಯತೆ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಖರ್ಚು. ಈ ಖರ್ಚಿಗೆ ತಾವೆಲ್ಲ ಮಾನ್ಯ ಸದಸ್ಯರುಗಳು ಈ ಕಡೆಯವರು ಆ ಕಡೆಯವರು ಒಪ್ಪಿಗೆ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.
20 20.
ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾಗೆ
ಏ ಇರೋ ಕೂತ್ಕೊಳ್ರಿ,
ಅಲ್ಲ
ಒಂದ್ ಸೆಕೆಂಡ್.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.